ಚಳ್ಳಕೆರೆ ತಾಲೂಕಿನ ಸಾಣಿಕೆರೆ ಗ್ರಾಮದ ವೇದ ಶಿಕ್ಷಣ ಪದವಿ ಪೂರ್ವ ಕಾಲೇಜಿನಲ್ಲಿ ಗಣಿತ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಕೆಜೆ ಶಿವು ಮಂಗಳವಾರ ಕೌಟುಂಬಿಕ ಸಮಸ್ಯೆಯಿಂದ ಕಾಲೇಜು ತೊರೆದು ತನ್ನೂರಿಗೆ ಹೋಗುವ ಸಂದರ್ಭದಲ್ಲಿ ನೂರಾರು ವಿದ್ಯಾರ್ಥಿಗಳು ಕಣ್ಣೀರು ಹಾಕುತ್ತಾ ಮತ್ತೆ ನಮ್ಮ ಕಾಲೇಜಿಗೆ ಪಾಠ ಮಾಡಲು ಬರಬೇಕು ಎಂದು ಬೇಡಿಕೊಳ್ಳುತ್ತಿದ್ದ ವಿದ್ಯಾರ್ಥಿಗಳ ಪ್ರೀತಿ ಮನಮಿಡಿಯುವಂತಿತ್ತು. ಇತ್ತೀಚಿನ ದಿನಗಳಲ್ಲಿ ಗುರು ಶಿಷ್ಯರ ಸಂಬಂಧ ವ್ಯತಿರಿಕ್ತವಾಗಿ ಬದಲಾಗುತ್ತಿರುವ ಸಮಾಜದಲ್ಲಿ ಉಪನ್ಯಾಸಕ ಕೆಜೆ ಶಿವು ವಿದ್ಯಾರ್ಥಿಗಳಿಗೆ ತೋರಿಸಿರುವ ಪ್ರೀತಿ, ಪರಿಣಾಮಕಾರಿ ಪಾಠ ಬೋಧನೆಯಿಂದ ವಿದ್ಯಾರ್ಥಿಗಳು ತಮ್ಮ ಗುರುವನ್ನ ಊರಿಗೆ ಬಿಟ್ಟುಕೊಡದ ರೀತಿ ಸಾಲಾಗಿ ಅಡ್ಡಗಟ್ಟಿ ಕಣ್ಣೀರು ಹಾಕಿದ ಪ್ರಸಂಗ ನಡೆಯಿತು. ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡಿದ ಉಪನ್ಯಾಸಕ ಶಿವು, ಇದ್ಯಾವುದು ಬದುಕಿನಲ್ಲಿ ಮುಖ್ಯ ಅನಿಸುವುದಿಲ್ಲ. ನಾನು ಹೇಳಿಕೊಟ್ಟಿರುವ ಪಾಠವನ್ನ ಮತ್ತು ಅಧ್ಯಯನ ಮಾಡಬೇಕಾಗಿರುವ ವಿಧಾನವನ್ನ ಅನುಸರಣೆ ಮಾಡಬೇಕು. ನಿಮ್ಮ ಶಿಕ್ಷಣ ಪ್ರಗತಿಯಲ್ಲಿ ನಮ್ಮ ಸಂಬಂಧ ಅನುಸಂಧಾನವಾಗಬೇಕು. ಸ್ಪರ್ಧಾ ಸಮಾಜದಲ್ಲಿ ಸಾಧನೆ ಮಾಡುವ ಗುರಿ ಇರಿಸಿಕೊಳ್ಳಬೇಕು. ಬಯಲು ಸೀಮೆಯ ವಿದ್ಯಾರ್ಥಿಗಳಲ್ಲಿ ಕಲಿಯುವ ಆಸಕ್ತಿ ಇದೆ. ಗುರುಗಳು ಹೇಳಿದ ರೀತಿ ನಡೆದುಕೊಳ್ಳುವ ಗುಣ ಇದೆ. ಇಲ್ಲಿನ ಮಕ್ಕಳ ಜೊತೆ ಇನ್ನಷ್ಟು ವರ್ಷಗಳ ಕಾಲ ಬೋಧನೆ ಮಾಡಿಕೊಂಡು ಇರುವ ಆಸೆ ಇತ್ತು. ಆದರೆ ತಾಯಿಯ ಅನಾರೋಗ್ಯ ಸಮಸ್ಯೆಯಿಂದ ತನ್ನೂರಿಗೆ ಹೋಗುತ್ತಿದ್ದೇನೆ ಎಂದು ತಮ್ಮ ಮನಸ್ಸಿನ ತುಮುಲವನ್ನ ಹೇಳಿಕೊಂಡಿದ್ದಾರೆ. ವಿದ್ಯಾಸಂಸ್ಥೆ ಅಧ್ಯಕ್ಷ ಡಿಟಿ ರವೀಂದ್ರ, ಕಾರ್ಯದರ್ಶಿ ಕಿರಣ್, ಪ್ರಧಾನ ವ್ಯವಸ್ಥಾಪಕ ಆರ್ ವಿಜಯ್, ಪ್ರಾಂಶುಪಾಲೆ ಪುಷ್ಪರಾಣಿ ಹಾಜರಿದ್ದರು.
ದೇವ್ರ ಥರ ಇದ್ದಾರೆ ಸರ್.
ಹಾಂ
ನಾನು ಯಾವ ಥರ ಹೇಳ್ತೀನಿ ಅದೇ ಥರ ಓದ್ಕೋತಾರೆ, ಏನು ಪ್ರಾಬ್ಲಮ್ ಇರೋಲ್ಲ. ಇಂಥ ಮಕ್ಕಳಿಗೆ ಪಾಠ ಮಾಡೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ.
ಹಾಂ
ಮತ್ತು ಫ್ಯೂಚರ್ ನನಗೆ ಇದೇ ಥರ ಮಕ್ಳುಗಳು ಸಿಗ್ತಾ ಅಂತ ಸಿಗಲಿ ಅಂತ ಕೇಳ್ಕೊತೀನಿ ದೇವರಲ್ಲಿ. ಆಲ್ the best ಕಣ್ರೋ, ಚೆನ್ನಾಗಿ ಓದ್ರು.
ಅಲ್ಲ, ಈ ಭಾಗದ ಬಯಲುಸೀಮೆ ಎಲ್ಲ ಬಡ ಕುಟುಂಬದ ಮಕ್ಕಳು.
ಹಾಂ ಸರ್, ಹೌದು.
ಹಾಂ
ಅದಕ್ಕೆ ಅದೇ ಥರ ನಾನು ಅದೇ ಸ ಬಡ ಬಡತನದಿಂದಲೇ ಬಂದಿದ್ದೀನಿ. ಅದಕ್ಕೋಸ್ಕರ ಈ ಈ ಮಕ್ಕಳು ನೋಡಿದಾಗ ತುಂಬ ಖುಷಿ ಆಗುತ್ತೆ. ಏನಂದರೆ ಆರೋಗೆನ್ಸ್ ಇಲ್ಲ ಸರ್, ತುಂಬ ವಿನಯದಿಂದ ಇರ್ತಾರೆ.
ಹಾಂ
ನಾವು ಹೇಳೋದಂಗೆಲ್ಲ ಮಾಡ್ತಾರೆ, ಚೆನ್ನಾಗಿ ಓದ್ ಅಂದರೆ ಇಂಪ್ರೂವ್ಮೆಂಟ್ ಮಾಡ್ಕೋತಾ ಇದ್ದಾರೆ ಸರ್. ಫಸ್ಟ್ ಬಂದಾಗಿ ಬಂದಾಗ ಇದ್ದಾಗಿಂದನೂ ಇವಾಗ ಚೇಂಜ್ ಆಗಿರೋದು ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಇವಾಗ ಇರೋದಕ್ಕೂ.
ಹ್ಞೂ ಹ್ಞೂ
ಈ ಥರದ ಈ ಥರದ ಮಕ್ಕಳು ಮುಂದಕ್ಕೆ ಏನಾದ್ರು ಸಾಧಿಸ್ತಾರೆ ಅಂತ ನಂಬಿಕೆ ನನ್ಗೆ ನನಗಿದೆ ಸರ್. ಆಲ್ the best ಕಣ್ರ, ದೇವ್ರು ಒಳ್ಳೇದು ಮಾಡಲಿ.
ಈಗಿನ ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನಾದರೂ ಯಾವ ರೀತಿ ತಯಾರಾಗಬೇಕು ಅನ್ನೋದು ಏನಾದರೂ ಮಕ್ಕಳಿಗೆ ಹೇಳೋದಿದೆಯಾ?
ಸರ್, ಏನಂದರೆ ಇವಾಗ ಥಿಯರಿ ಓದಿರೋದೆಲ್ಲ ಜಸ್ಟ್ ಸಿನಾಪ್ಸಿಸ್ ಥರ ಓದ್ಕೊಂಡ್ರು ನೆಕ್ಸ್ಟು ಜಾಸ್ತಿ ಪ್ರಾಬ್ಲಮ್ಸ್ ವರ್ಕೌಟ್ ಮಾಡ್ದಂಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುತ್ತೆ. ಇವಾಗ ಏನು ಟೂ ಇಯರ್ಸ್ ಏನು ಓದಿದ್ದೀರಾ ಅದನ್ನು to one one and half ಮಂತಲ್ಲಿ ಅಥವಾ ಟ್ವೆಂಟಿ ಡೇಸಲ್ಲಿ ಯಾವ ಥರ ಓದಬೇಕು, ಎಷ್ಟೆಷ್ಟು ಟೈಮ್ ಕೊಡ್ಬೇಕು ಯಾವ್ಯಾವ ಚಾಪ್ಟರ್ಗೆ, ಯಾವ್ಯಾವ ಸಬ್ಜೆಕ್ಟ್ಗೆ, ಅದನ್ನೆಲ್ಲ ಪ್ಲ್ಯಾನ್ ಹಾಕೊಂಡು ಹೋದ್ರೆ ಪಕ್ಕ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಕಣ. ಆಲ್ the best ಕಣ.
ಈಗ ಒಂದೇ ವರ್ಷ ಅವಧಿಯಲ್ಲಿ ಮತ್ತೆ ನೀವು ಇಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಕಾರಣ?
ಸರ್, ಮೇನ್ ಕಾರಣ ಅಂದರೆ ನಮ್ಮ ತಾಯಿಯವ್ರಿಗೆ ತುಂಬ ಹುಷಾರಿಲ್ಲ ಸರ್. ಇವಾಗಲೂ ಆ ಥರ ಆಗ್ತಿದೆ. ಅದೇ ಮೊದಲನೇ ಕಾರಣ, ಅದೇ ಮೇನ್ ಕಾರಣ. ನಮ್ಮ ತಾಯಿ ತಂದೆಗೆ ಹುಷಾರಿಲ್ಲ, ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ನಾನು ಬಿಟ್ಟು ಹೋಗ್ತಿದ್ದೆ sir.
Thanks.
Thank you sir, thank you sir.